ಅದಲ್ಲ, ಈ ಬಂದವ್ರ ಯಾರು ಇವರು? ನಿಕ್ಲೇರ್ ಮೇಡಮ್?
ಅದು ಸಾಲರ್ಕ ಮೇಡಮ್.
ಓರ್ ಏನಿಲ್ಲ ಬಂದಿನ ಬ್ಯಾಂಕ್ ಬಂದ ನಿಕ್ಲೆ ಬ್ಯಾಂಕ್ ಹಿಡ್ದ ಧರ್ಮಸ್ಥಳ ಬ್ಯಾಂಕ್ ಹಿಡ್ದತ್ತು, ಬ್ಯಾಂಕ್ ಹಿಡ್ದತ್ತು ಧರ್ಮಸ್ಥಳ ಸಂಘ ಹಿಡ್ದು ಬತ್ತನ.
ಧರ್ಮಸ್ಥಳ. ಅಂಗಡಿ ಅದು ಆಯ್ತಾ?
ನಿಕ್ಲೆ ಕ್ಯಾಶುವಲ್ ಆದ ಬತ್ತನ್ನ ಅತ್ತು ಧರ್ಮಸ್ಥಳ ಸಂಘದ ಲೋನ್ದ ನೆಟ್ ಪರವಾದ ಬತ್ತನಕುಲ.
ಪರ. ಯಾರಿಗೆ ಗೊತ್ತಿಲ್ಲ ಪೂರ.
ತ ಯಾನಕ್ಕೆ ಎನ್ನೆಗೆ ಎಂಕು ಆನ್ಸರ್ ಮಲ್ಪ್ಲೇರ್ ಯಾನಕ್ಕೆ ಎನ್ನೆಗ್ ಅಂದ ಧರ್ಮಸ್ಥಳ ಸಂಘ ಹಿಡ್ದು ನಿಕ್ಲು ಬತ್ತನ ಸಾಲ ಕೊರ್ನೆಗ್ ಅದ ಧರ್ಮಸ್ಥಳ ಸಂಘ ಹಿಡ್ದು ಸಾಲ ಕೊರ್ಪುಜೇರತ್ತ ಬೇರೆ ಅರ್ಮರಾಣಿ ಪ್ರೆಸ್ ಮೀಟ್ ಲೆತ್ತದ ಹೆಗ್ಡೇರು ಪಂಡೇರತ್ತ ಧರ್ಮಾಧಿಕಾರಿ, ನಾವು ಧರ್ಮಸ್ಥಳ ಸಂಘದಿಂದ ಯಾವುದೇ ಲೋನು ಕೊಡುವುದಿಲ್ಲ.
ಯಾಳು ಯಾಳು ಮಾತ್ರ ಈ
ಬುಗ ನಿಕ್ಲೇರು
ಧರ್ಮಸ್ಥಳ ತಗೊಂಡು ಬ್ಯಾಂಕ್ ಸಾಲ ಬರ್ತದೆ.
ಬ್ಯಾಂಕ್ ಹಿಡ್ದು ಸಾಲ ಬತ್ತನ ಬ್ಯಾಂಕ್ ದಕ್ಲತ್ತ ಇಲ್ಲಡೆ ಬರೋಡೈನ
ಇಲ್ಲ, ಇರುವ ಬ್ಯಾಂಕ್ ಇಲ್ಲ, ಅದೇ ಗೊತ್ತಿಲ್ಲ ಇಲ್ಲ ಪನೋಡ್ದೆ.
ಅಂದ ನಿಕ್ಲು ಬ್ಯಾಂಕ್ ದಕ್ಲು ಬರಡ ನಿಕ್ಲ I D ಕೊರ್ಲೆ.
ಐಟ್ ಒಂಜಿ ಉಂಡಣ್ಣ ಇತ್ತ.
ಒಂಜಿ ನಿಮಿಷ ಬುಂಡಾದಿರಿಕೋಣ ನಿಕ್ಲ ಬ್ಯಾಂಕ್ದ I D ಕೊರ್ಲೆ, I D ಕೊರ್ಲೆ ಮೇಡಮ್ ಬ್ಯಾಂಕ್ದ.
ಇಂಕ್ಲೆಗ್
ಬ್ಯಾಂಕ್ ದನ ಸಂಘದ ಅಕ್ಲೆನ ಲೋನ್.
ಹಾ. ಸಂಘದ ವತ್ತ ನಿಕ್ಲು ಬ್ಯಾಂಕ್ ದಕ್ಲ, ನಿಕ್ಲು ಬ್ಯಾಂಕ್ ದಕ್ಲ ಯಾನಕ್ಕೆ ಏನೊಂದುಲ್ಲ ಏನ ನಿಕ್ಲು ಬ್ಯಾಂಕ್ ದಕ್ಲ
ಬ್ಯಾಂಕ್ ಬ್ಯಾಂಕ್ ಯಾನ ಯೋಜನೆದ ಯೋಜನೆದ ಆಡಿಟರ್
ಆಡಿಟರ್
ಹೋಯ್ತಾ?
ಯೋಜನೆದ ಯೋ- ನಿಕ್ಲೆನ ಸಂಘದ ಆಡಿಟರ್, ಧರ್ಮಸ್ಥಳ ಸಂಘದ ಆಡಿಟರ್.
ಓ ಧರ್ಮಸ್ಥಳ ಸಂಘದ ಧರ್ಮಸ್ಥಳ ಸಂಘದ ಸಾಲ ಕೊರ್ಪು ಜರಿಗೆ ಅತ್ತ ಬುಗ ನಿಕ್ಲೇರು ಉಂಡತ್ತ ನಿಕ್ಲು ಮುರಾನಿ ಯಾರು ಧರ್ಮಸ್ಥಳದ ಸ್ಟೇಟ್ಮೆಂಟ್ ಕೊರಿಯರತ್ತ ಮೂಲು ಹೊನ್ನಾಲಿ ಇಡಪೋದು ಧರ್ಮಾಧಿಕಾರಿ ಸ್ಟೇಟ್ಮೆಂಟ್ ಕೊರಿಯರತ್ತ ಇಂಕ್ಲ ಧರ್ಮಸ್ಥಳ ಸಂಘದ ಸಾಲ ಕೊರ್ಪು ಜಪಣ.
ಏರ್ ಪಂಡ ಸಂಘಡ್ ಏರ್ ಪಂಡ ಆಯ್ತಂದು. ಧರ್ಮಸ್ಥಳ ಸಂಘದ ಲೋನ್ ಕೊರ್ಪುಣೆ ಸರ್,
ಹಾ ಬುಕ್ಕ
ಬ್ಯಾಂಕ್.
ಎಂಕ್ಲ ಕೊರ್ಪುಣೆ ಬ್ಯಾಂಕ್ the ಮುಖಾಂತರ ಮೆಕ್ಲೆಗ್ ಲೋನ್.
ಆ ನಿಕ್ಲ ಪಗ third party, second party.
Second party ಆತು. ಇದೆ ಈರ ಒಂಜಿ ಕೆಲಸ ಮನ್ಪುವಾರ್ ಬಂತ ಒಂಜಿ ಕಂಪನಿ ಬಂತ ಕಂಪನಿದ ಈರ ಒಂಜಿ
ಹ್ಮ್ ಹ್ಮ್ ಯಾನಕ್ಕೆ ಎಣ್ಣೆಗೆ ಇರ್ನ ಉತ್ತರ ಅತ್ತು ನಿಕ್ಲು ಬ್ಯಾಂಕ್ ದಕ್ಲ ಧರ್ಮಸ್ಥಳ ಸಂಘ ದಕ್ಲ.
ಧರ್ಮಸ್ಥಳದ ಆ, ಮುಖಾಂತರ ಕೆಲಸ ಮಾಡ್ತಾರೆ.
ಧರ್ಮಸ್ಥಳದ ನಿಕ್ಲ ಏರೆಗ್ಲ ಸಾಲ ಕೊರ್ತಿಜೇರತ್ತ ಬ್ಯಾಂಕ್ ದತ್ತ ಕೊರ್ತನ.
ಬ್ಯಾಂಕ್ ದಾಖಲೆ ಕೊರ್ಪುಣೆ.
ಆ ಬ್ಯಾಂಕ್ದ I D ಕೊರ್ಲೆ ನಿಕ್ಲು.
ಬ್ಯಾಂಕ್ ದಾಖಲೆಗೆ ಐಡಿ ಇಪ್ಪುಣೆ, ಐಡಿ card ಕೊರ್ಪುಣೆ ಐಡಿ ಕಾರ್ಡ್ ಕೊಡ್ತೇರತ.
ಬ್ಯಾಂಕ್ದ I D ಕೊರ್ಲೆ ಇರ್ನ ಬ್ಯಾಂಕ್ದ I D ಕೊರ್ಲೆ. ನಿಕ್ಲು ಬ್ಯಾಂಕ್ದ I D ಕೊರ್ಲೆ ನಿಕ್ಲು ವಾ ವಾ ಬ್ಯಾಂಕ್ ದಕ್ಲು ನಿಕ್ಲು ನಿಕ್ಲು ವಾ ಬ್ಯಾಂಕ್ ದಕ್ಲು ನಿಕ್ಲು ಬ್ಯಾಂಕ್ ದಕ್ಲತ್ತ ಧರ್ಮಸ್ಥಳ ಸಂಘ ದಕ್ಲದ ಇಲ್ಲಡೆ ಬತ್ತನ
ಕೊರ್ಪುಣೆ ಐಡಿ. ಎಂಕ್ಲ ಧರ್ಮಸ್ಥಳ ಸಂಸ್ಥೆ ದಾಖಲೆ ಕೆಲಸ.
ಅನಂಡ ಮೇಡಮ್ ಒಂದು ನಿಮಿಷ
ನಿಕ್ಲು
ಹಾ.
ಎಂಚ ಆರು ಸುಪ್ರಜರ್ ಆತು ಪಾತಿರ್ದೇರು ಆಯ್ತಾ?
ನಿಕ್ಲು ಬ್ಯಾಂಕ್ ನೋಟಿಸ್ ಮಲ್ತಾರ.
ಸ್ಟ್ರಾಂಗ್ ಪಾತಿರ್ದೇರು, ಸ್ಟ್ರಾಂಗ್ ಪಾತಿರ್ದೇರು, ಫುಲ್ ಮೊಬೈಲ್ ರೆಕಾರ್ಡ್ ಅಯಲ ಮಾಡ್ತದೆ ಆಂಡಲ್ನ ಎಂಕ್ಲೆ.
ಅಯ್ಯ, ಅವ್ರು ತೊಂದರೆ ಆನ ಈರೆ ಗೊತ್ತುಂದತೆ.
ಯಾನಕ್ಕೆ ಎಣ್ಣೆಗೆ ಇರ್ನ ಉತ್ತರ ಬತ್ತಿಜಿ ಎಂಕ್ ಇರ್ನ ಬ್ಯಾಂಕ್ ಇರ್ ಎಸ್ ಬಿ I bank ದಾರ ಇರ್ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾನ ಎಂಕ್ ಇರ್ನ I D ಕೊರ್ಲೆ ಲೋನ್ ಕಟ್.
ಅತ್ತತ್ತೆ ಯಾನು ಧರ್ಮಸ್ಥಳ Dharmasthala ಯೋಜನೆ ಅರ್ಥತೆ. ಸ್ಟೇಟ್ ಬ್ಯಾಂಕ್ ಎನ್ನ ಐಡಿ ಪುಣೆ ಧರ್ಮಸ್ಥಳ ಯೋಜನೆದ ಐಡಿ ನಂಬರ್ ಇಂದುದೈತೆ ಕೀರೆಗ್ ಫೋಟೋ.
ಬೋರ್ಡ್ ಓಪನ್.
ಹಾ, ಅಂದು ಏನು ಧರ್ಮಸ್ಥಳ ಯೋಜನೆ ಹಾ ಅಂದ್.
ಧರ್ಮಸ್ಥಳ ಸಂಘಡ್ದು ಬತ್ತನೈತ ನಿಕ್ಲು. ಆ ಧರ್ಮಸ್ಥಳ ಸಂಘಡ್ದು ಎಂಕ್ಲ ಸಾಲ ದೆತ್ತ ಎಂಕ್ಲ ಬ್ಯಾಂಕ್ ದೆತ್ತನ ನಿಕ್ಲ ಬ್ಯಾಂಕ್ the notice ಮಲ್ಪಲೆ ಕೋರ್ಟ್ ನೋಟಿಸ್ ಒಂಜಿ ಕೊರ್ಲೆ ಎಂಕ್ಲೆಗ್ ಎಂಕ್ಲ ಅಲ್ಪ ತೂವನ್ಪ ನಿಕ್ಲ ಇತ್ತ ಮುಂದುವರ್ಸಲೆ ಅಂದ.
ಅಂದ್.
ಈರಡ ಪಾತೆರ್ದಾನೆ
ಇಜ್ಜಿ ಇಜ್ಜಿ ಎಂಕ್ಲೆ ಕೋಡೆ ಪಾತೇರ್ ನಡಿ ಎಂಕ್ಲೆ ದಾಯ್ತ ಮಲ್ಪುಡುಂದು ಗೊತ್ತುಂಡು.
ಒಂಜಿ ನಿಮಿಷ ಜಮೀನ್ ಹಾಕ ಯಾನ್ ಈರಡ ಪಾತೆರ ಎಂಕು ಆನಂದ್ ಸರ್ ಅದು ಎಡ್ಡೆ ಪರಿಚಯ ಅಂದ ಆರ್ ಪಂಡೇರು ಜಮೀಲಕ್ಕ ಅಂಚಿನ ಅಂಚ ಮನ್ಪುನ
ಬಾರಿ ಪಾತೇರ್ತೀರ ತಾರು ಆರ್ ಬರಡಿ ಇಲ್ಲ ಬಾಕಿಲಿಗೆ ಕಲ್ಪ ಪ್ಯಾನ್ ಅವಂದ ಎಂಚಿನ ಲಾಡ್ ಎಂಕ್ಲ
ಆರ್ ಅಂಚಿನಾರ
ಆರೆ ಪೋದು
ಕೋರ್ಟುಡು ತೂವನ್ಪ ನಿಕ್ಲೆ
ಅತ್ತಂದು
ಪಾತೆರ್ಲೆ
ಎಂಕ್ಲೆ ನೋಟಿಸ್ ಮಲ್ಪಲೆ ಬ್ಯಾಂಕ್ ಹಿಡ್ದು.
ಮೇಡಮ್.
ಆರ ಒಂಜಿ ಸರ್ತಿ ಹೊರ ಹೋದು ಜಮೀಲ ಕಡ ಪಾತೆರ್ಲೆ ಪಂಡೇರು ಎನ್ನಡ.
ಎಂಕ್ಲೆ ಇತ್ತೆ ಎಂಕ್ ಎಂಕ್ಲೆಗ್ ಒಂಜಿ ತಾಳ್ಮೆ ಉಂಡು ಮೇಡಮ್.
ಇದು ಈರು ಲೋನ್ ಕೊರ್ನಾಗ ಆರೇ ಬರೋಂದಿದ್ದನೇನಾ?
ಎಂಕ್ಲೆಗ್ ಇಜ್ಜೆ ಆರು ಒಂಜಿ ರೂಪಾಯಿ ಲೋನ್ ಎಂಕ್ ಗೊತ್ತಿಜರು.
ಏರು
ಏನು?
ಆರು ಸುಪ್ರಜರ್ ಇತ್ತದ ಸುಪ್ರಜರ್.
ಸುಪ್ರೈಸರ್ ಆನಂದ್ ಸರ್ ಬರ್ತಿದ್ದಾರೆ ಪಿ ಒ ಸರ್ ಇಪ್ಪುನಾಗ
ಆನಂದ್ ಸರ್.
ಸರಿ.
ಆರೇ ಪಂಡೇರು ಆರ ಅಂಚಿನ ಆರತ್ತು
ಇತ್ತೆ ಇಂದೇ ಪ್ರೂಫ್ ಉಂಡತ್ತ
ಅತ್ತು
ಐಕು ಹೊರ ಹೊರ
ಧರ್ಮಸ್ಥಳ ಹಿಡ್ದು ಕೊರ್ತಿಜೇರು ಬ್ಯಾಂಕ್ ಹಿಡ್ದು
ಆರೆ ಗೊತ್ತುಂಡು ಎನ್ನಾಣೆ ಪರ.
ಐಕ್ ಹೊರ
ಕೊರ್ತನ
ಹಾ.
ಪೋದಾರೆ ಪಾತೆರ್ಲೆ ಪಂಡದ ಪಂಡೇರು.
ನಿಕ್ಲೆ ಬ್ಯಾಂಕ್ ದಕ್ಲತ್ತು ನಿಕ್ಲೆ ಬ್ಯಾಂಕ್ ಹಿಡ್ದು ಲೋನ್ ದೆತ್ತ ಕಟ್ಟುಜಿಂದ ನಿಕ್ಲೆ ಬ್ಯಾಂಕ್ ಹಿಡ್ದು ನೋಟಿಸ್ ಮಲ್ತ ನೋಟಿಸ್ ಮಲ್ತಾರ ನೋಟಿಸ್ ಆತಿಜ್ಜಿ ಆತುಜತ್ತ.
ಇಜ್ಜೆ ಯಾನೆ
ಹಾ ಎಂಕ್ಲೆ ಎಂಕ್ಲೆಗ ಆ ಪಾಯಿಂಟ್ ಯಾರುಂಡು ಧರ್ಮಸ್ಥಳ ಸಂಘ ಹಿಡ್ದು ನಿಕ್ಲು ಲೋನ್ ಕೊರ್ತಿಜಾರು ಕೊರ್ತಿಜಾರು
ಆರ ಆತ ಪಾತೆರ್ತಾರೆ
ಬ್ಯಾಂಕ್ ಧರ್ಮಸ್ಥಳ
ಕನ್ನಡ ಯಾನ ಈ ಪಾತೆ ತಾಳ್ಮೆ ಪಾತೆ ಇನಿಲ ಕೊಡ್ತು ರಾಂಗ್
ಧರ್ಮ ಧರ್ಮಸ್ಥಳ ಸಂಘ ಹಿಡ್ದು ನಿಕ್ಲು ಲೋನ್ ಕೊರ್ತಿಜಾರು.
ಬ್ಯಾಂಕ್ ದುಡ್ಡು
ಎಂಕ್ ಮನ್ಪಡು.
ಒಂಜಿ ನಿಮಿಷ
ಕೊಡ್ತಾರೆ.
ಎಂಕ್ ಎಂಕ್ ಕಾಲ್ ಮನ್ಪಡಾರು
ಕೇನ್ನೇನು ಐಕ್ಕ ಅದು ಉತ್ತರ ಕೊರ್ಲೆ.
ಧರ್ಮ ಬ್ಯಾಂಕ್ ದುಡ್ಡು ಕೊಡ್ತಾರೆ.
ಧರ್ಮಸ್ಥಳ ಸಂಘ ಹಿಡ್ದು ನಿಕ್ಲು ಲೋನ್ ಕೊರ್ತಿಜಾರು ಓಕೆ ಬ್ಯಾಂಕ್ ಹಿಡ್ದು ಕೊರ್ತನ ಬ್ಯಾಂಕ್ ಹಿಡ್ದು ಐಕ ಐನ ಲೀಗಲ್ ಉಂಡು ಅವು ಎಂಕ್ಲೆ ಗೊತ್ತು ಎಂಚಿನ ನಿಕ್ಲು ನೋಟಿಸ್ ಮಲ್ತಿದಾರ ಕಟ್ಟ ಅಂದ ನಕ್ಲೆಗೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಹಿಡ್ದು ನೋಟಿಸ್ ಮಲ್ತಿದಾರ ಏರೆಗಾನ್ಲ ಕಟ್ಟ ಅಂದ ಇಜತ್ತ ಬುಗ ನಿಕ್ಲು ಪಾತಿರ್ನದೈತೇನೆ.
ಆನ ಐಗ್ ಕಾಲ್ ಮನ್ಪಡು. ಏರೆ ಕಾಲ್ ಮನ್ಪಡು? ನಮ್ಮ ಉಂಬೆಗ್ ಕಾಲ್ ಎನ್ನ ಎಲ್ಲಿಯ ಮರ್ಮಾಯ ಕಾಲ್ ಆರಡ ಯಥಾರ್ಥದ ಯಾನ್ ಸುಪ್ರಜರ ಪಂತೆ ಲೋನ್ ಏನ್ ದೆತ್ತೊಂತೆ ಮೇಡಮ್ ಅಕ್ಲೆ ಕ್ಲಿಯರ್ ಮಾಡ್ತಿದ್ದೇರು. ಆರೆ ಅಕ್ಲೆಡ ನನಕ್ ಏನ್ ನೋಡ್ಚೀರು ಯಾನ ಜವಾಬ್ದಾರಿಗಳು ಅಕ್ಲ ಲೋನ್ ಯಾನ್ ಪಂಡದಿತ್ತೆ. ಆರ ಪರಕ ಪರಪ ಅಯಗ ಕಾಲ್ ಉಂಟು ಅಯ ಊಳುಲ್ಲೆ ಗೊತ್ತುಂಡು ಇರೆಗ್ ಬ್ಯಾಂಗ್ಳೂರ್ ಅಲ್ಲಿ ಎಲ್ಲಿಯಲ್ನ ಕಂಡಣಿ ಬ್ಯಾಂಗ್ಳೂರ್ ಬುಕ ಪ್ರತಿ ಒಂಜಿ ಜಾಗೆಡ್ಲ ಸುಪ್ರಜರು ಪೋದು ಕಂಡು ಓವರ್ ಬಡ್ಡಿ ಅಂಡು ಬ್ಯಾಂಕ್ದ ಬಡ್ಡಿಲ ಆತು ಓವರ್ ಬಡ್ಡಿ ಅಂಡು ಎಂಕ್ಲೆಗ್.
ಏ ಹಾ ದಾದ ಗೊತ್ತುಂಡ ಯಾನ ಒಂಜಿ ಪನ್ಪೆ ಇದು ಇದು
ಎಂಕ್ಲೆಗ್ ಕಟ್ಟು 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 ಕಟ್ಟದು ಮೋಗಿ ಬೊಡಿದು ಪೋಂಡು ಮೇಡಮ್.
ಅತ್ತತ್ ಈ
ಇತ್ತೆ ಇತ್ತೆ ಕಟ್ಟು ಕಟ್ಟದೆ ಬೊಡಿದು ಪೋಂಡು ಎಂಕ್ಲೆಗ್. ಪಂಡ ಎಂಕ್ ಲೆಕ್ಕ ಎಂಕ್ಲೆನ ಲೆಕ್ಕ ಎಂಕ್ಲೆಗ್ ತಿಕ್ಕುಜಿ. ಹಾ ಎಂಕ್ಲೆನ ಲೆಕ್ಕ ಎಂಕ್ಲೆಗ್ ತಿಕ್ಕುಜಿ.
ದಾದ ಎಂಕ್ಲೆ ಪ್ರತಿಯೊಂಜಿ ಪುಸ್ತಕ ಇಜ್ಜ ಲೆಕ್ಕ ತಿಕ್ಕುಜಿ ಅಂಡ.
ಹಾ ಎಂಕ್ಲೆಗ್ ಇತ್ತೆ ಎಂಕ್ಲ ಎಂಕ್ಲೆಗ್ ಅಕಲು ಲೋನ್ ಪಡ್ತೀರಿ ಮುಕುಲು ಲೋನ್ ಪಡ್ತೀರಿ.
ಅವ್ರು ಬೋಟು ಅವ್ರು ಹಾಕದೇನ ಹಾಕಟ್ ಅವ್ರು ಏನಿ ಕಟ್ ಹೊರಂದಿಪ್ಪ
ಏ ಮುಂಡೆ
ನಿಕ್ಲು ಬ್ಯಾಂಕ್ ಹಿಡ್ದಾಗ್ಲತ್ತು ನಿಕ್ಲು ಧರ್ಮಸ್ಥಳದಾಗ್ಲು ಎಂಕ್ಲು ಬ್ಯಾಂಕ್ ಹಿಡ್ದು ಪಾತಿರಪ್ಪ ನಿಕ್ಲು
ಅಂತೆಯಾ?
ಸರಿ ಅಲ್ಪ ಅರೇನು ಕೊಟ್ಟೆ ಅಕೌಂಟ್ ನಂಬರ್.
ಮುಂದುವರ್ಸಲ್ಲ ಮೇಡಮ್. ಎಂಕ್ಲ ಬ್ಯಾಂಕ್ ಹಿಡ್ದು ಪಾತಿರಪ್ಪ
ಅಕೌಂಟ್ ತೂವಟ್ ಆತ.
ಹ್ಮ್ ಎಂಕ್ಲೆಗ್ ಇತ್ತೆ ಯಾನ್
ನಿಕ್ಲು ಪೋಲೆ
ಈ ಅಕೌಂಟ್ ಅಲ್ಲಿ
ಗಪ್ಪು ಬೆಂಚ ಹಾಕೊಂಡು.
ನಿಕ್ಲು ಬ್ಯಾಂಕ್ ದಾಗ್ಲತ್ತ
ಅಲ್ಲಲ್ಲ, ಈ ಅಕೌಂಟ್ ಅಲ್ಲಿ
ಅಕೌಂಟ್ ನಂಬರ್ ಉಂಟು
ಹಾ
ಖಾತೆ ನಿಂಗಳ ಎತ್ತರ ಡಿ ಉಂಡೆಲ್ಲ
ದುವೆ ಮುಲ್ಪ ಎಸ್ ನಿಕ್ಲೆಗ್ ಬೇತೆ
ಅವು ಎಂಕ್ಲು ಅಲ್ಪ
ಗೊತ್ತು.
ದೂರ ಉಂಟು
ತೂಪ ನಿಕ್ಲು ಬ್ಯಾಂಕ್
ಹ್ಮ್ ಆವು ಹ್ಮ್
ಮುಲ್ಪ ಎಸ್ ಬಿ I bank ಅಂದೆ.
ಹಿಡ್ದು ಒಂಜಿ ನೋಟಿಸ್ ಕಡ ಪುಡ್ಲೆ ಎಂಕ್ಲು ಐಕ್ ಅಲ್ಪ ಉತ್ತರ ಕೊರ್ಪ.
ನೆರಮಗೆರ್ಡತ್ತ ಸರಿ.
ನರಿ ಮಗೆರಡು.
ಮೇಡಮ್ ಬ್ಯಾಂಕ್ ಹಿಡ್ದು ಒಂಜಿ ನೋಟಿಸ್ ಕಡ ಪುಡ್ಲೆ ಎಂಕ್ಲು ಐಕ್ ಉತ್ತರ ಉತ್ತರ ಕೊರ್ಪ.
ಹಾ ಅತ್ತ ಫಸ್ಟ್ ನಿಕ್ಲೆ ಬ್ಯಾಂಕ್ ಪೋಲೆ ಫಸ್ಟ್ ಬ್ಯಾಂಕ್
ನಿಕ್ಲು ಬ್ಯಾಂಕ್ ಹಿಡ್ದು ನೋಟಿಸ್
ಹೋದ
ಬ್ಯಾಂಕ್ ಪೋಲೆ ಪೋಲೆ
ಕಡ ಪುಡ್ಲೆ
ಮೂವತ್ತು ಎತ್ತರ ಬಾಕಿ ಉಂಟು, ಎತ್ತರ ಪಗಾರ ಉಂಟು, ಎತ್ತರ
ಹಾ ಬ್ಯಾಂಕ್ ಪೋಲೆ ಪೋಲೆ ನಂಬರ್ ಉಂಟು ಈ ನಂಬರ್ ಉಂಡತೆ ಆ ನಂಬರ್ ಪೋಲೆ ಪೋದು ಎಂಕ್ಲೆನ
ಎಸ್ ಬಿ I ಹಿಡ್ದು ಲೋನ್ ಕೊರ್ತಾರತ್ತ.
ನಾನು ಮುಂಡೆ ಪಾನ್ ಮುಂಡೆ
ಅಕೌಂಟ್ ನಂಬರ್ ಸಂಘದ ಉಂಡ ಇಜ್ಜ ಅಂತ ಕೇಳಲೆ.
ಅವು ಬಾಯ್ ಬಂದಿಟ್ಟು
ಕೊಡುದ ಹೌದಾ ಬನ್ನಿ.
ಪುತ್ತೂರು ಆಫೀಸ್.
ಅವು ಮುಂಡ ನೀಟಿ ಇಟ್ಲ.